ಜಿಲ್ಲಾ ಹಿಂದುಳಿದ ಘಟಕದ ಜಾತ್ಯತೀತ ಜನತಾದಳ ಹಿಂದುಳಿದ ಘಟಕದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಏನು ಇವತ್ತು ಜಾತ್ಯತೀತ ಜನತಾದಳವನ್ನು ಹಿಂದುಳಿದ ವರ್ಗವನ್ನು ಕಟ್ಟಲಿಕ್ಕೆ ನಾನು ಖಂಡಿತ ಕೆಲಸವನ್ನು ಮಾಡ್ತೀನಿ. ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನಲ್ಲೂ ಅಧ್ಯಕ್ಷರನ್ನು ಮಾಡೋದ್ರ ಮುಖಾಂತರ ಎಲ್ಲ ವರ್ಗದವರನ್ನು ನಾನು ಏನು ಹಿಂದುಳಿದ ವರ್ಗಗಳಿಗೆ ಬರ್ತಕ್ಕಂಥ ಎಲ್ಲ ಒಂದು ಕಮ್ಯುನಿಟಿಗಳನ್ನು ಸೇರಿಸಿ ಒಂದು ವ್ಯವಸ್ಥಿತವಾದ ಸಂಘಟನಾತ್ಮಕವಾಗಿ ನಾನು ಒಂದು ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗವನ್ನು ಕಟ್ಟಲಿಕ್ಕೆ ನಾನು ತುಂಬ ಪ್ರಯತ್ನ ಪಡ್ತೀನಿ. ಪ್ರಾಮಾಣಿಕವಾಗಿ ಆ ಕೆಲಸವನ್ನು ಖಂಡಿತ ಮಾಡ್ತೀನಿ. ಅದರಲ್ಲಿ ಯಾವುದೇ ನಿಸ್ಸಂದೇಹವಾಗಿ ಸಂಘಟನೆಯಲ್ಲಿ ನಾನು ಹೆಚ್ಚು ತೊಡ್ಕೊಂತೀನಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಇಲ್ಲ, ಮೂಲ ನಾವು ಹಿಂದುಳಿದ ವರ್ಗದವ್ರಿಗೆ ಏನಾದರೂ ಇವತ್ತು ಶಕ್ತಿ ಕೊಟ್ಟಿದ್ದರೆ ಅದು ದೇವೇಗೌಡರು ಮಾತ್ರ. ಏಕೆಂದರೆ ಅವ್ರು ಕೊಟ್ಟಂತಹ ಏನು ರಿಸರ್ವೇಷನ್ ಪಾಲಿಸಿಯಿಂದಲೇ ಎಲ್ಲರಿಗೂ ಶಕ್ತಿ ಬಂದಿದ್ದು. ಏನು ಅವತ್ತು ಅವರು ದೇವೇಗೌಡರು ಏನಾದರೂ ರಿಸರ್ವೇಷನ್ ಪಾಲಿಸಿಯನ್ನು ತಂದಲೇ ಇದ್ದರೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಮತ್ತು ಇವತ್ತು ಪಟ್ಟಣ ಪಂಚಾಯತಿ, ಪುರಸಭೆ ಎಲ್ಲದರಲ್ಲೂ ಇವತ್ತು ಯಾರು ನಾವು ಚುನಾವಣೆಗೆ ಬರಲಿಕ್ಕೆ ಆಗ್ತಿರಲ್ಲ, ಸ್ಥಾನಮಾನಗಳು ಹಿಡಿಯೋಕ್ಕಾಗ್ತಿರಲ್ಲ. ಏನಾದರೂ ಇವತ್ತು ಜುನ ನಮ್ಮ ಹಿಂದುಳಿದ ವರ್ಗದವ್ರಿಗೆ ಶಕ್ತಿಯನ್ನು ಕೊಟ್ಟಿದ್ರು ಅಂದರೆ ಅದು ದೇವೇಗೌಡರು ಮಾತ್ರ. ಪಿತಾಮಹ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರ್ದದು. ಇಲ್ಲ, ಇವತ್ತು ಏನಾದರೂ ನಾವು ಬೇರೆ ಪಕ್ಷ ಗುರುತಿಸಿದರೆ JDS ಪಕ್ಷದಿಂದ ಲಾಸ್ಟ್ ಟೈಮು ನಾವು Tumkuru ಇನಲ್ಲಿ ನಮ್ಮ ತಿಂಗಳ ಸಮಾಜದ ಹತ್ತು ಜನ ಕಾರ್ಪೊರೇಟ್ರುಗಳಿದ್ದರು. ಈ ಸರಿ ನಾಲ್ಕು ಜನ ಇದ್ದಾರೆ. ಹೆಚ್ಚು ನಮಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ ಅವರು. ಏನೇ ಇವತ್ತು ತಿಂಗಳ ಜನಾಂಗ ನಾವು ಗುರುತಿಸಿದ್ವಿ ಅಂತಂದರೆ ಯಾವುದೇ ಇದರಾಗಲಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ನಮ್ಮ ಕೃಷ್ಣಪ್ಪನವರನ್ನು ಅವಾಗೇ ಅವರು ಉಪಾಧ್ಯಕ್ಷರು ಮಾಡಿದಂಥದ್ದು. ಏನು ನಮ್ಮ Tumkuru ಇನಲ್ಲಿ ಏನಾದರೂ ರಾಜಕೀಯವಾಗಿ ಏನಾದರೂ ನಮಗೆ ಶಕ್ತಿ ಕೊಟ್ಟೈತೆ ಅಂತ ಯಾವ್ದಾದ್ರು ಪಕ್ಷ ಇದ್ದರೆ ಅದು ನಮ್ಮ ಜಾತ್ಯತೀತ ಜನತಾದಳ. ಅದು ನಮ್ಮ ಸಮಾಜಕ್ಕಂತೂ ಅದು ನಮಗೆ ತುಂಬ ಬೇರು ಬಿ ಕೊಟ್ಟಂಥದ್ದು. ನಾವು ಇವತ್ತೇನಾದರೂ ಬೆಳ್ಕೊಂಡಿದ್ದೀವಿ, ಇವತ್ತೇನಾದರೂ ನಾಲ್ಕಾರು ಜನ ಜೊತೆಲಿ ಮಾತಾಡ್ತಿದ್ವಿ, ಆ ಶಕ್ತಿ ಬಂದೈತೆ ಅಂತಂದರೆ ಅದು ಜಾತ್ಯತೀತ ಜನತಾದಳ. ಅದ್ರ ಜೊತೆಗೆ ನಮ್ಮ ನನಗೇನಾದರೂ ಹೆಚ್ಚು ಶಕ್ತಿ ಕೊಟ್ಟಿದ್ರೆ ನಮ್ಮ ಎಮ್ ಎ ಮೊದಲಿಗೆ ನಾನು, ಯಾಕೆಂದರೆ ನನ್ನ ಗುರುಗಳವರು, ನಾನು ಜ್ಞಾಪಿಸ್ಕೊಂಬಂದು ನನ್ನ ಕರ್ತವ್ಯ. ಇವತ್ತು ರಾಜಕೀಯವಾಗಿ ನಾನು ದೂರ ಇರ್ಬೋದು, ಆದರೂ ಏನಾದರೂ ಇವತ್ತು ವಾಯ್ಸ್ ಮಾತಾಡ್ತಾ ಇದ್ದೀನಿ, ಇದಕ್ಕೆ ಶಕ್ತಿ ಇದೆ ಅಂತ ಅವ್ರು ನಾನು ಸ್ಮರಣೆ ಮಾಡ್ತೀನಿ. ಬಟ್ ಅವರು ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ನಾನು ಇವತ್ತು ಹೊರಗಡೆ ಇದ್ದೀವಿ, ರಾಜಕೀಯವಾಗಿ ಬೇರೆ ಇರ್ಬೋದು, ಅದನ್ನು ಮರೆತಕ್ಕಂಥ, ಯಾಕೆಂದರೆ ಯಾರನ್ನಾರು ಮೂಲ ಮರ್ತಾರೆ ಅದು ತಪ್ಪಾಗುತ್ತೆ. ಆದರೆ ಇವತ್ತು ನಾವು ಜಾತ್ಯತೀತ ಜನತಾದಳವನ್ನು ಹೆಚ್ಚು ಶಕ್ತಿಯುತವಾಗಿ ಖಂಡಿತ ಕಟ್ತೀವಿ. ಜಿಲ್ಲೆಯಲ್ಲಿ ಎಲ್ಲ ಅವ್ರನ್ನ ನಾನು ಸಮಾನವಾಗಿ ಕಾಣೋದ್ರ ಮುಖಾಂತರ ಅವ್ರನ್ನ ಖಂಡಿತ ಬಲಪಡಿಸೋಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೀನಿ. ಇಲ್ಲ, ಈಗ JDS ವಾಸಣ್ಣವ್ರು ಆಚೆಗೆ ಹೋಗಿದ್ದು ಅವರು ಅಲ್ಲೇ ಅವಾಗಲೇ ಹೋಗಿದ್ದರು, ಈಗೇನು ಹೋಗಿದ್ದಲ್ಲ, ಈಗ ಗೌರಿಶಂಕರ್ ಹೋಗಿದ್ದು. ಬಟ್ ಯಾರೇ ಏನೇ ಆದರೂ ಇದು ಈ ಚುನಾವಣೆ ದೇಶದ ಚುನಾವಣೆ, NarendraModi ಯವರ ಚುನಾವಣೆ. ಯಾಕೆಂದರೆ ಎಲ್ಲರಲ್ಲೂ ಇವತ್ತು ನಾನು ನಿನ್ನೆ ಮೊನ್ನೆ ಟೂ ಡೇಸಲ್ಲಿ ಒಂದು ಇದು ಬರ್ತಾಯಿತ್ತು, ಬ್ರಿಟನ್ ಪತ್ರಿಕೆಯಲ್ಲಿ ಸುಶಿಕ್ಷಿತರು BJP ಕಡೆ ಅಂತ ಇರ್ತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ಒಂದು ಲೇಖನ ಪ್ರಕಟ ಆಗಿತ್ತು. ಅದನ್ನು ಅವ್ರು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಏನು ಹಿಂದೆ ಅವತ್ತು ಮೋದಿಯವರ ಒಂದು ಕಾರ್ಯವೈಖರಿಯನ್ನು ನೋಡಿ ಏನು ಇವತ್ತು ಸುಶಿಕ್ಷಿತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಹೆಚ್ಚು Congress ನಿರ್ತಕ್ಕಂಥವ್ರು ಸಹ BJP ಗೆ ಬರ್ತಾ ಇರ್ತಕ್ಕಂಥದ್ದನ್ನು ಅವ್ರಲ್ಲಿ ಮಾಡಿದ್ರು. ಅಂದರೆ ಅವರು ಟೋಟಲ್ ಒಂದು ವರ್ಲ್ಡ್ ಟ್ರೆಂಡನ್ನು ಅವ್ರು ಕ್ರಿಯೇಟ್ ಮಾಡಿದ್ದಾರೆ. ಹಾಗಾಗಿ ಮೋದಿಯವರು ಈ ಸಾರಿ ಚುನಾವಣೆ ಏನಿದ್ರು ಮೋದಿಯವ್ರ ಚುನಾವಣೆ ಹೊರತು B J P ಅಂತ B J P ಅಂತಲ್ಲ, ಮೋದಿಯವ್ರ ಚುನಾವಣೆ, ದೇಶದ ಚುನಾವಣೆ. ಯಾವುದೇ ಇಲ್ಲಿ ವ್ಯಕ್ತಿಗಳು ನಿಂತಿರೋದು ನಗಣ್ಯ. ಈ ಸೋಮಣ್ಣ ಆಗಿ ನಿಂತಿರ್ಬೋದು, ಇನ್ನೊಬ್ಬರನ್ನ ನಿಂತಿರ್ಬೋದು, ಅವ್ರ ಮುಖ್ಯ ಅವ್ರು ಸ್ವಲ್ಪ ಶಕ್ತಿ ಇರ್ಬೋದು, ಬಟ್ ಹಾಗಂತ ಶಕ್ತಿ ಇಲ್ಲ ಅಂತಲ್ಲ, ಅವ್ರಿಗೂ ಸಂಘಟನಾತ್ಮಕ ಚತುರತೆ ಇದೆ, ಸಕ್ರಿಯ ಕ್ರಿಯಾಶೀಲವಾದ ವ್ಯಕ್ತಿ ಅವರು ಸೋಮಣ್ಣವರು. ಆದರೆ ಹೆಚ್ಚು ನಾವು ಮೋದಿಯವ್ರನ್ನ ನೋಡ್ತಕ್ಕಂಥ ದಿನ ಇವತ್ತಿದೆ. ದೇಶದ ರಕ್ಷಣೆಗೋಸ್ಕರ, ದೇಶದ ಇವತ್ತು ನಾವು ಮುಂದೆ ಎಲ್ಲರೂ ಬ ಶಾಂತಿಯುತವಾಗಿ ಬದುಕಬೇಕು ಅಂತಂದರೆ ಎಲ್ಲ ವರ್ಗದವರು ಸುಸಕ್ ನಾವು ಸುರಕ್ಷಿತವಾಗಿ ಯಾವುದಾದ್ರೂ ದೇಶ ಇದೆ ಅಂದರೆ ನಮ್ಮ ಭಾರತ. ನಾವು ಹಾಗಾಗಿ ಮೋದಿಯನ್ನು ನೋಡಲೇಬೇಕಾಗಿದೆ. ದೇಶದ ದೃಷ್ಟಿಯಿಂದ ನಾವು ಮೋದಿ ಕಡೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ.